Hi, hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ಅವೆನ್ಯೂ ರೋಡ್ ಹತ್ರ ಬರೋ ಮಾತಾಜಿ ಕಾಸ್ಮೆಟಿಕ್ ಅವರ ಶಾಪಲ್ಲಿ ಹೋಲ್ಸೇಲ್ ಕಾಸ್ಮೆಟಿಕ್ ಐಟಮ್ಸು, ಬ್ಯೂಟಿ ಐಟಮ್ಸ್ಗಳನ್ನ ನೋಡೋಣ ಫ್ರೆಂಡ್ಸ್. ಈ ಶಾಪಲ್ಲಿ ಹೋಲ್ಸೇಲ್ ರಿಟೇಲ್ ಆಪ್ಷನ್ ಇರುತ್ತೆ, ವಿಡಿಯೋ ಕಾಲ್ ಶಾಪಿಂಗ್ ಫೆಸಿಲಿಟಿ ಕೂಡ ಇರುತ್ತೆ, ಕೊರಿಯರ್ ಆಪ್ಷನ್ ಇದೆ ಫ್ರೆಂಡ್ಸ್. ಕೊರಿಯರ್ಗೆ ಮಿನಿಮಮ್ 2000 ಬಿಲ್ ಮಾಡಿದ್ರೆ ನಿಮಗೆ ಕೊರಿಯರ್ ಮಾಡ್ತಾರೆ. ಮಿನಿಮಮ್ 12 ಪೀಸ್ ತೊಗೋತೀವಿ ಅನ್ನೋದಾದರೆ ಶಾಪ್ ವಿಸಿಟ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಈ ಶಾಪಲ್ಲಿ ನಿಮಗೆ A to Z beauty and cosmetic items like perfumes, powders, lipstick, hair accessories ಮತ್ತು ಫೇಸ್ ವಾಶು ಮತ್ತು ಲಿಪ್ ಲೈನರು, ಇನ್ನೂ ತುಂಬ ವೆರೈಟೀಸು ಈ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಅದು ಕೂಡ ಸ್ಟಾರ್ಟಿಂಗ್ ಸಿಂಗಲ್ ಪೀಸು 6 ರುಪೀಸಿಂದನೂ ಸಿಕ್ಕತ್ತೆ. ಸೊ ರೀಸೆಲರ್ಸು ಈ ಥರ ಕಲೆಕ್ಷನ್ಸು ಬೇಕು ಅಂದರೆ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. ಇನ್ನು ನಿಮಗೆ ಬೇರೆ ಏನಾದರೂ ಎಂಕ್ವೈರಿ ಇದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಕಂಪ್ಲೀಟ್ ಅಡ್ರೆಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ಫ್ರೆಂಡ್ಸ್. ಸೊ ಬನ್ನಿ, ಇವಾಗ ಕಲೆಕ್ಷನ್ಸ್ ನೋಡ್ಕೊಂಬರೋಣ. Hi sir.
Hi sir, madam.
ನಿಮ್ಮ shop name?
Mataji Cosmetic, Kumbarpet.
ಕುಂಬಾರ್ಪೇಟೆಯಲ್ಲಿ ಬರುತ್ತೆ.
ಹಾಂ, ಹೋಲ್ಸೇಲ್ ಅಂಗಡಿ.
ಹೋಲ್ಸೇಲ್ ಅಂಗಡಿ. ಏನೇನು ಐಟಮ್ ಸಿಗುತ್ತೆ ಸರ್?
ಎಲ್ಲ ಕಾಸ್ಮೆಟಿಕ್ ಅಂಗಡಿ ಸಿಗುತ್ತೆ.
ಕಾಸ್ಮೆಟಿಕ್ ಐಟಮ್ಸ್ ಎಲ್ಲ ಪ್ರತಿಯೊಂದು ಸಿಗುತ್ತೆ.
ಮೆಹಂದಿ ಕೋನ್ ಎಲ್ಲ, ಇದು perfume, deo, body spray, makeup kit, eye shade, ಇದು ಮೇಕಪ್ದು ಎಲ್ಲ ಐಟಮ್ ಸಿಗುತ್ತೆ ಮೇಡಮ್.
ಹ್ಞೂ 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 ಎಲ್ಲ ಐಟಮ್ ಸಿಗುತ್ತೆ.
ಹಾಂ.
ಓಕೆ, ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಸಿಗುತ್ತೆ ಸರ್?
ಸ್ಟಾರ್ಟಿಂಗ್ ಎಲ್ಲ ಬೇರೆ ಬೇರೆ ಪ್ರೈಸ್, ಬೇರೆ ಬೇರೆ ಬ್ರ್ಯಾಂಡ್ ಮೇಲೆ ರೇಟ್.
ಅಂದರೆ ಸ್ಟಾರ್ಟಿಂಗ್ ನಿಮ್ಮದು ಸ್ಮಾಲ್ ಪ್ರೈಸ್ ಅಂತ ಇರುತ್ತಲ್ವಾ?
ಈ ಸ್ಮಾಲ್ ಮೇಕಪ್ ಕಿಟ್ ಬರುತ್ತೆ 85 ರುಪೀಸ್ದು.
ಸ್ಟಾರ್ಟಿಂಗ್ 85 ರುಪೀಸಿಂದ ಸಿಗುತ್ತೆ.
85, ಹಾಂ.
ಓ, ಎಲ್ಲ ಹೋಲ್ಸೇಲ್ ಅಷ್ಟೇ, no retail?
No retail. Retail ಕೊಡ್ತೀನಿ, 2-3 ಸಾವಿರದು ಮಿನಿಮಮ್
ಮಿನಿಮಮ್ 2-3 thousand bill ಮಾಡಬೇಕಾಗತ್ತೆ.
ಪರ್ಚೇಸ್ ಮಾಡಬೇಕು.
ಕೊರಿಯರ್ ಫೆಸಿಲಿಟಿ ಮಾಡ್ತೀರಾ?
ಹಾಂ, ಕೊರಿಯರ್ ಮಾಡ್ತೀನಿ.
ಆಗುತ್ತೆ.
ಹಾಂ, ಕೊರಿಯರ್ 100 ರೂಪಾಯಿ ಚಾರ್ಜ್ ಆಗುತ್ತೆ.
100 ರೂಪಾಯಿ ಚಾರ್ಜ್ ಆಗುತ್ತೆ.
ಅಷ್ಟೇ ಮಾ. ಹಾಂ,
ಓಕೆ, ಅಂದರೆ ಕೊರಿಯರ್ಗೆ ನಿಮಗೆ ಇಷ್ಟೇ ಐಟಮ್ ತೊಗೋಬೇಕು, ಇಷ್ಟು ಅಮೌಂಟ್ ಬಿಲ್ ಮಾಡಬೇಕಂತ ಏನಾದರೂ ಇದೆಯಾ?
ಇಲ್ಲ, 2000 3000 ಮಿನಿಮಮ್ ಅಷ್ಟೇ.
ಅಷ್ಟೇ ಮಾಡಬೇಕಾಗತ್ತೆ.
ಹಾಂ, ಮಿಗ ಹೋಲ್ಸೇಲ್ ಬೇಕಂದರೆ ಹೋಲ್ಸೇಲ್ ಬ್ಲ್ಯಾಕ್ ಕೊಡ್ತೀನಿ.
ಓಕೆ. ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ನಿಮಗೆ ರಿಟೇಲು ಕೂಡ ಸಿಗುತ್ತೆ ಇಲ್ಲಿ ಇವ್ರ ಹತ್ರ.
ಹಾಂ.
ಓಕೆ ಓಕೆ, ನೋಡಿ ಫ್ರೆಂಡ್ಸ್, ಇವ್ರ ಹತ್ರ ಹೋಲ್ಸೇಲು ರಿಟೇಲು ಎರಡೂ ಕೂಡ ಸಿಗುತ್ತೆ. ಶಾಪಿಗೆ ಬಂದು ವಿಸಿಟ್ ಮಾಡಿ. ಇವ್ರ ಹತ್ರ ಬಂದು ಓನ್ಲಿ ಕಾಸ್ಮೆಟಿಕ್ ಐಟಮ್ಸ್ ಮಾತ್ರ ಸಿಗುತ್ತೆ. ನೋಡ್ತಾ ಇರ್ಬೋದು ನೀವು, ಪ್ರತಿಯೊಂದು ಕಾಸ್ಮೆಟಿಕ್ಸ್ ಐಟಮ್ಸ್ ಸಿಗುತ್ತೆ. ಸ್ಟಾರ್ಟಿಂಗ್ 85 ರುಪೀಸಿಂದ ಸಿಗುತ್ತೆ ಫ್ರೆಂಡ್ಸ್. ಬನ್ನಿ ನೋಡೋಣ ಏನೇನು ಐಟಮ್ಸ್ ಇದೆ ಅಂತ. ಇದು ಸ್ಟಾರ್ಟಿಂಗ್ 85 ರುಪೀಸ್ ಇದು.
ಹಾಂ ಮೇಡಮ್.
ನೋಡಿ, ಇದು ಮೇಕಪ್ ಸೆಟ್ಟು 85 ರುಪೀಸ್ ಅಂತೆ.
ಇದು
ಹೊರಗಡೆ ಇದು 150 ಇರುತ್ತಂತೆ. ನೋಡಿ, ಚೆನ್ನಾಗಿದೆ. ಒಂದು ಹೊರಗಡೆ ಒಳಗಡೆ ಓಪನ್ ಮಾಡಿ ತೋರಿಸ್ತಾರೆ, ಒಂದು ನಿಮಿಷ ವೆಯ್ಟ್ ಮಾಡಿ. ನೋಡಿ, ಇದು ಆಲ್ರೆಡಿ ನೋಡಿರ್ಬೋದು, ತುಂಬ ಜನ ಇದು ಯೂಸ್ ಮಾಡ್ತಾರೆ ಮಕ್ಕಳಿಗೆಲ್ಲ. ನೋಡಿ, ಈ ಥರ ಬರುತ್ತೆ. ನೋಡಿ, ಚೆನ್ನಾಗಿದೆ. ಈ ಥರ ಎಲ್ಲ ಇರುತ್ತೆ ಇದರಲ್ಲಿ. ನೋಡಿ, ಇದು ಬ್ರಷ್ಷು, ಐಲ್ಯಾಶರ್ ಎಲ್ಲ ಫುಲ್ ಇದೆ. ಸ್ಟಾರ್ಟಿಂಗ್ 85 ರುಪೀಸ್ ಇದು. ಅದರಲ್ಲಿ ಬೇರೆ ಬೇರೆ ಸೈಜು ಇದೆ, ತುಂಬ ದೊಡ್ಡದು ಕೂಡ ಸಿಗುತ್ತೆ. ಇದು ದೊಡ್ಡದು. ದೊಡ್ಡದು ಏನು ಪ್ರೈಸು ಸರ್ ಇದು?
ಯಾವುದು?
ಇದು 180 ರುಪೀಸು.
180 ರುಪೀಸ್.
ಹೊರಗಡೆ ಏನು ಪ್ರೈಸ್ ಇರ್ಬೋದು? ಒಂದು 250 ಇರ್ಬೋದಾ?
ಇಲ್ಲ ಇಲ್ಲ, 450 3.
450ವರೆಗೂ ಇರುತ್ತಾ?
ಹಾಂ
ಓ ನೋಡಿ, ಇದು 450ವರೆಗೂ ಇರುತ್ತಂತೆ ಹೊರಗಡೆ. ಇವ್ರ ಹತ್ರ 180 ರುಪೀಸ್ ಓನ್ಲಿ. ನೀವು ಏನು ಪ್ರೈಸ್ ಹೇಳಿದ್ದೀರಾ ಅದೇ ಪ್ರೈಸ್ಗೆ ನೀವು ನಮ್ಮ ವ್ಯೂವರ್ಸ್ ಬಂದರೆ ಕೊಡ್ತೀರಲ್ವಾ?
ಹಾಂ, ಕೊಡ್ತೀನಿ ಮೇಡಮ್.
ಹೋಲ್ಸೇಲ್ ತೊಗೊಂಡ್ರೆ ನಿಮಗೆ ಪ್ರೈಸು ತುಂಬ ವರ್ತ್ ಇದೆ. ಚೆನ್ನಾಗಿದೆ ಎಲ್ಲ ಐಟಮ್ಸು ನೋಡ್ತಾ ಇರ್ಬೋದು.
ಲಿಪ್ಸ್ಟಿಕ್, ಬ್ಲೆಷರ್, ಹೈಲೈಟರ್.
ಬೇರೆ ಬೇರೆ ವೆರೈಟಿ ನೋಡಿ, ಈ ಥರ ಸಿಗುತ್ತೆ.
ನೋಡಿ ಲಿಪ್ಸ್ಟಿಕ್ಕು.
ಇದರಲ್ಲಿ 100 ಪ್ಯಾಟರ್ನ್ ಇದೆ.
100 ಪ್ಯಾಟ್ರನ್ ಸಿಗುತ್ತಂತೆ. ಇದೆಲ್ಲ ಬಾಕ್ಸ್ ಎಷ್ಟು ಸರ್?
ಯಾವುದು ಮೇಡಮ್?
ಇದು ಲಿಪ್ಸ್ಟಿಕ್ಕು
ಇದು 42 ರುಪೀಸ್ ಸ್ಟಾರ್ಟಿಂಗ್.
ಅಂದರೆ ಒಂದು 42.
ಹಾಂ,
ಓಕೆ, ಸೆಟ್ ಬಾಕ್ಸ್ ತೊಗೊಂಡ್ರೆ ಎಷ್ಟಾಗತ್ತೆ?
ಒಂದು 1000 ಆಗುತ್ತೆ.
1000. ಎಷ್ಟು ಪೀಸ್ ಇರ್ಬೋದು? 4, 24 pieces.
24 pieces. ಇದು ಲಿಕ್ವಿಡ್ನಲ್ಲಿ
ಓಕೆ. ನೋಡಿ ಈ ಥರನೂ ಸಿಗತ್ತೆ, ಚೆನ್ನಾಗಿದೆ.
ಅಷ್ಟು ಪ್ಯಾಟರ್ನ್ ತೋರ್ಸೋಕ್ಕೆ ಆಗಲ್ಲ.
ಓಕೆ, ನಾವು ಸ್ಯಾಂಪಲ್ಗೆ ಸಿಂಗಲ್ ಸಿಂಗಲ್ ತೋರಿಸ್ತಿದ್ದೀವಿ ಸುಮ್ಮನೆ ಸ್ಯಾಂಪಲ್ಗೆ.
ವಿಸಿಟ್.
ತುಂಬ ವೆರೈಟಿ ಕಲೆಕ್ಷನ್ಸ್ ಇದೆ. ಶಾಪಿಗೆ ಬಂದು ವಿಸಿಟ್ ಮಾಡಿ, ಕೊರಿಯರ್ ಫೆಸಿಲಿಟಿ ಕೂಡ ಇರುತ್ತೆ. ನೋಡಿ ಈ ಥರ ಕೂಡ ಸಿಗುತ್ತೆ. ಇದು ಏನು ಪ್ರೈಸ್ ಸರ್ ಫುಲ್ ಸೆಟ್ ಬಾಕ್ಸ್ಗೆ?
ಇದು 60 ರುಪೀಸ್.
ಓಕೆ, ನೀವು ಒಂದು ಪೀಸು 60 ಆಗುತ್ತೆ, ಹೊರಗಡೆ ಇನ್ನೂ ಜಾಸ್ತಿ ಇರುತ್ತೆ.
12 pieces minimum.
1 dozen ಇರುತ್ತೆ, ಮಿನಿಮಮ್ 1 ಡಜನ್ ತೊಗೋಬೇಕು.
ಆಮ.
ಓಕೆ
ಇದು fixer, makeup setting spray, makeup ಆದಮೇಲೆ.
okay. ಹ್ಞೂ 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 ಓಕೆ, ಇದೆಲ್ಲ ಏನು ಪ್ರೈಸ್ ಇರ್ಬೋದು?
ಇದು ಸ್ಟಾರ್ಟಿಂಗ್ 120, 150.
120ಯಿಂದ ಶುರುವಾಗುತ್ತೆ.
ಹಾಂ,
ಓಕೆ, ನೋಡಿ ಇದೆಲ್ಲ ಸ್ಟಾರ್ಟಿಂಗ್ 120ಯಿಂದ ಶುರುವಾಗುತ್ತಂತೆ. ಇದ್ರಲ್ಲಿ ಬೇರೆ ಬೇರೆ ವೆರೈಟಿ ಮತ್ತು ಕಂಪ್ನಿ ಕೂಡ ಬೇರೆ ಬೇರೆದಿದೆ. ನೋಡಿ ಈ ಥರ ಸಿಗುತ್ತೆ.
ಇದು ಪ್ರೈಮರ್.
ಹ್ಞೂ ಹ್ಞೂ ಒಂದು ಓಪನ್ ಮಾಡಿ ಸರ್.
ಹಾಂ ಮೇಡಮ್.
ನೋಡಿ ಈ ಥರ ಬರುತ್ತೆ, ಈ ಥರ.
Gold plain.
Gold plane ಎಲ್ಲ ಥರ ಸಿಗುತ್ತಂತೆ. ನೋಡಿ, ಯಾರಾದರೂ ಶಾಪ್ ಇಡಬೇಕು, ರೀಸೆಲ್ಲರ್ಸು ಏನಾದರೂ ಇದ್ದರೆ ಶಾಪಿಗೆ ಬಂದು ವಿಸಿಟ್ ಮಾಡಿ. ಕುಂಬಾರಪೇಟೆಲಿ ಇವರ ಶಾಪ್ ಇರೋದು, ಸೆಕೆಂಡ್ ಫ್ಲೋರು, ಮಾತಾಜಿ ಕಾಸ್ಮೆಟಿಕ್ಸ್ ಅಂತ. ತುಂಬ ಚೆನ್ನಾಗಿದೆ ಎಲ್ಲ ಐಟಮ್ಸ್ ಕೂಡ. ಇದೆಲ್ಲ ಸೇಮ್ ಅದೇನಾ?
ಇದು ಫೌಂಡೇಶನ್ ಮೇಡಮ್, ಮೇಕಪ್ ಮೇಕ್ದು ಉಡೋದು.
ಮೇ ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಮೇಕ್ ಉಡೋದು ಕಾಂಪ್ಯಾಕ್ಟ್.
ಹ್ಞೂ
ಇದನ್ನು ಪ್ಯಾಟರ್ನ್ ಇದೆ ಬೇರೆ ಬೇರೆ. ಇದು ಸ್ಯಾಂಪಲ್ ಬರೀ ತೋರಿಸ್ತಾ ಇದೆ.
ಓಕೆ, ಸ್ಯಾಂಪಲ್ ಅಷ್ಟೇ ಸ್ವಲ್ಪ ಸ್ವಲ್ಪ ಐಟಮ್ಸ್ ತೋರಿಸ್ತಿದ್ದಾರೆ. ತುಂಬ ಐಟಮ್ಸ್ ಇದೆ. ನಿಮ್ಗೆ ಯಾವ್ದು ಬೇಕು ಬಂದು ತೊಗೊಂಡು ಹೋಗ್ಬೋದು ಆರಾಮಾಗಿ. ಶಾಪಿಗೆ ಬಂದು ವಿಸಿಟ್ ಮಾಡಿ. ಇದೆಲ್ಲ ಯಾವ ಪ್ರೈಸಿಂದ ಶುರುವಾಗುತ್ತೆ ಸರ್ ಇದೆಲ್ಲ?
ಯಾವುದು? ಇದು ಬೇರೆ ಬೇರೆ ಪ್ರೈಸ್.
ಹ್ಞೂ ಹ್ಞೂ ಅಂದರೆ ಸ್ಟಾರ್ಟಿಂಗ್?
ಸ್ಟಾರ್ಟಿಂಗ್ 30 ರೂಪಾಯಿದು ಸ್ಟಾರ್ಟಿಂಗ್ ಇದೆ. ಕಂಪ್ನಿ ಬೇರೆ ಬೇರೆ ಸಿಗುತ್ತೆ.
ಓ, 30 ರುಪೀಸಿಂದನೂ ಶುರುವಾಗತ್ತಂತೆ ಇದರಲ್ಲಿ. ಇದೆಲ್ಲ ಸ್ವಲ್ಪ ಹೈ ಕ್ವಾಲಿಟಿ ಇರುವಂಥದ್ದು. ನಿಮಗೆ ಸ್ಟಾರ್ಟಿಂಗ್ 30 ರುಪೀಸು ಲೋ ಪ್ರೈಸ್ ಕೂಡ ಸಿಗುತ್ತೆ, ಹೈ ಪ್ರೈಸ್ ಕೂಡ ಸಿಗುತ್ತೆ. ನೋಡಿ ಇದು ಇದೇನು ಸರ್?
30 rupees starting.
30 ರುಪೀಸ್ದಿದು. ಓಕೆ, ನೋಡಿ ಇದೇ 30 ರುಪೀಸು. ಚೆನ್ನಾಗಿದೆ. ಮೇಕಪ್ ಫೌಂಡೇಶನು ಚೆನ್ನಾಗಿದೆ ನೋಡಿ, ಇದೇ 30 ರುಪೀಸ್ ಇದು.
ಹಾಂ ಮೇಡಮ್.
ಇದೆಲ್ಲ ಸ್ವಲ್ಪ ಪ್ರೈಸು ಹೈ ಕ್ವಾಲಿಟಿದು.
ಇದು ಹೈ ಕ್ವಾಲಿಟಿ. ಇದು ಜೆಲ್ ಲಿಪ್ಸ್ಟಿಕ್.
ಜೆಲ್ ಲಿಪ್ಸ್ಟಿಕ್ ಅಂತೆ ನೋಡಿ ಇದು. ಇದೆಲ್ಲ ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಸಿಗ್ಬೋದು ಸರ್?
ಇದು 100 ರೂಪಾಯಿಂದ ಸ್ಟಾರ್ಟಿಂಗ್.
100 ರೂಪಾಯಿಂದ ಸಿಗುತ್ತೆ. ಅಪ್ ಟು ಎಲ್ಲಿವರೆಗೂ ಸಿಗ್ಬೋದು?
250.
250ವರೆಗೂ ಸಿಗುತ್ತೆ. ಚೆನ್ನಾಗಿದೆ. ಇದರಲ್ಲಿ ಬೇರೆ ಬೇರೆ ಕಲರ್ಸು ಸಿಗುತ್ತೆ ನಿಮಗೆ. ನೋಡಿ ಚೆನ್ನಾಗಿದೆ. ನೋಡಿ ಇದು ಲಿಪ್ ಲೈನರ್ ಫ್ರೆಂಡ್ಸ್. ಇದರಲ್ಲೂ ಬೇರೆ ಬೇರೆ ಕಲರ್ಸ್ ಸಿಗುತ್ತೆ ನಿಮಗೆ. ಇದು ಫುಲ್ ಈ ಸೆಟ್ಟೇ ತೊಗೋಬೇಕು ನೀವು. ಈ ಸ್ಟಾರ್ಟಿಂಗ್ ಯಾವ ಪ್ರೈಸು ಸರ್ ಇದು?
ಸ್ಟಾರ್ಟಿಂಗ್ 96.
96 ರುಪೀಸಿಂದ ಸಿಗುತ್ತೆ ಪ್ಯಾಕೆಟು. ಆರಾಮಾಗಿ ತೊಗೋಬೋದು ಒಂದು ಪ್ಯಾಕೆಟ್. ಹೊರಗಡೆ ಸಿಂಗಲ್ ಪೀಸ್ಗೆ ನಿಮಗೆ 20-30 ಇರುತ್ತೆ ಸಿಂಗಲ್ ಪೀಸ್ಗೆ. ನೋಡಿ ಬೇರೆ ಬೇರೆ ಕಲರ್ಸ್ ಕೂಡ ಇದೆ, ಚೆನ್ನಾಗಿದೆ. ಸ್ಟಾರ್ಟಿಂಗ್ 96 ರುಪೀಸಿಂದ ಸಿಗುತ್ತೆ ಇದು. ನೋಡಿ ಇದೆಲ್ಲ ಹೈ ಕ್ವಾಲಿಟಿ.
ನೋಡಿ, ಈ ಥರ ಸಿಗತ್ತೆ ನಿಮಗೆ. ಲೋ ಪ್ರೈಸಿಂದನೂ ಸಿಗುತ್ತೆ, ಹೈ ಪ್ರೈಸ್ ಕೂಡ ಸಿಗುತ್ತೆ. ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ ಫ್ರೆಂಡ್ಸ್. ನಾವು ಸ್ಯಾಂಪಲ್ಗೆ ಸುಮ್ಮನೆ ತೋರಿಸ್ತಾ ಇದ್ದೀವಿ ಸಿಂಗಲ್ಲು. ಬಂದು ವಿಸಿಟ್ ಮಾಡಿ ಶಾಪಿಗೆ. ಇದು ಲೋ ಪ್ರೈಸ್ ಲಿಪ್ಸ್ಟಿಕ್ಕು,
ಇದು nail polish low price,
nail polish. ಇದು ಅಷ್ಟೇ ಲೋ ಪ್ರೈಸ್. ಲೋ ಪ್ರೈಸ್ ಅಂದರೆ ಸ್ಟಾರ್ಟಿಂಗ್ ಯಾವ ಪ್ರೈಸ್ ಇರ್ಬೋದು ಸರ್?
₹6 start.
6 ರುಪೀಸಿಂದ ಶುರುವಾಗತ್ತಂತೆ. ಚೆನ್ನಾಗಿದೆ ಇದು starting low price. Next ಸ್ವಲ್ಪ ಹೈ ಕ್ವಾಲಿಟಿ ತೋರಿಸ್ತಾರೆ. ಅದು ಪ್ರೈಸ್ ಕೂಡ ಡಿಪೆಂಡ್ ಆಗಿರುತ್ತೆ ಫ್ರೆಂಡ್ಸ್ ನಿಮಗೆ ಕ್ವಾಲಿಟಿ ಮೇಲೆ. ಕಲರ್ಸು ತುಂಬ ಇದೆ ನೋಡಿ. ಇದು ಸ್ವಲ್ಪ ಕ್ವಾಲಿಟಿ ತುಂಬ ಹೈ ಕ್ವಾಲಿಟಿ ಇರೋದು. ಕಲರು ಡಾರ್ಕ್ ಬರುತ್ತೆ ಫ್ರೆಂಡ್ಸ್. ಇದು ಚೆನ್ನಾಗಿದೆ.
ಡೈರೆಕ್ಟ್ ಲೈಟ್ ಎಲ್ಲ ಸಿಗುತ್ತೆ.
ನಿಮಗೆ ಲೈಟು ಡಾರ್ಕು ಎಲ್ಲ ಥರ ವೆರೈಟಿ ಸಿಗುತ್ತೆ. ಸ್ಯಾಂಪಲ್ಗೆ ಸುಮ್ಮನೆ ಸಿಂಗಲ್ ತೋರಿಸ್ತಿದ್ದೀವಿ. ತುಂಬ ವೆರೈಟಿ ಕಲೆಕ್ಷನ್ಸ್ ಇದೆ, ನೋಡ್ತಾ ಇರ್ಬೋದು. ಸ್ಟಾರ್ಟಿಂಗ್ 96 ರುಪೀಸಿಂದ ಸಿಗುತ್ತಾ nail polish?
₹6.
6 rupees. Okay.
ಇದು ಐಬ್ರೋ ಮಾಡೋಕ್ಕೆ ರೇಜರ್.
ಐಬ್ರೋದು ಇದು. ಇದೆಲ್ಲ ಬ್ರಷ್ ನೋಡಿ, ಮೇಕಪ್ ಬ್ರಷ್ಷು. ನಿಮಗೆ ಸೈಜು ಬೇರೆ ಬೇರೆ ಸೈಜ್ ಸಿಗುತ್ತೆ. ಇದೆಲ್ಲ ಮಿನಿಮಮ್ ಎಷ್ಟು ತೊಗೋಬೇಕು? ಸೇಮ್ 12 ಪೀಸಸ್ಸಾ?
ಇದು ಸೆಟ್ ಬರುತ್ತೆ, ಒಂದು ಸಿಂಗಲ್ ಸೆಟ್, ಸಿಂಗಲ್ ಆ ಥರ ಸೆಟ್ ಬರುತ್ತೆ.
ಅಲ್ಲ, ಪ್ಯಾಕೆಟ್. ಓಕೆ, ಅಂದರೆ ಸಿಂಗಲ್ ತೊಗೋಬೋದು ಇದು, ಸಿಂಗಲ್ ಪ್ಯಾಕೆಟು.
ಹಾಂ, ಕೊಡ್ತೇನೆ ಕೊಡ್ತೇನೆ.
ಓಕೆ, ನೋಡಿ, ಇದೆಲ್ಲ ಸಿಂಗಲ್ ಪ್ಯಾಕೆಟ್ ತೊಗೋಬೋದು. ಇದರಲ್ಲಿ ಎಷ್ಟು ಪೀಸ್ ಇದೆ ಅಂದರೆ 5 ಪೀಸಸ್ ಇದೆ ಫ್ರೆಂಡ್ಸ್ ಇದರಲ್ಲಿ. ಚೆನ್ನಾಗಿದೆ. ಇದೆಲ್ಲ ಸ್ಟಾರ್ಟಿಂಗ್ ಏನು ಪ್ರೈಸು ಸರ್ ಇದರೆಲ್ಲ?
ಯಾವುದು?
ಇದೆಲ್ಲ 25 ರುಪೀಸಿಂದ ಸಿಗತ್ತಂತೆ ಸ್ಟಾರ್ಟಿಂಗು.
ಸ್ಟಾರ್ಟಿಂಗ್ 25.
ನೋಡಿ, ಅದರಲ್ಲೇ ಬೇರೆ ಬೇರೆ ಕ್ವಾಲಿಟಿ ಇದೆ.
ಇದು ಬೇರೆ ಬರುತ್ತೆ 25.
ಚೆನ್ನಾಗಿದೆ ನೋಡಿ, ಈ ಥರನೂ ಸಿಗತ್ತೆ. ಇದೇ ಬೇರೆ, ಅದೇ ಬೇರೆ. ಓಕೆ.
ಇದು ಬಾಡಿ ಸ್ಪ್ರೇ ಮೇಡಮ್, ಎಲ್ಲ ಕಂಪ್ನಿ ಸಿಗತ್ತೆ.
ಹ್ಞೂ ಹ್ಞೂ
Gents, ladies, hair spray ಎಲ್ಲರಿಗೂ ಸಿಗತ್ತೆ.
okay, ಎಲ್ಲರಿಗೂ ಸಿಗತ್ತೆ. ಅದು ಸ್ಟಾರ್ಟಿಂಗ್ ಪ್ರೈಸು?
ಸ್ಟಾರ್ಟಿಂಗ್ ಇದು ಕಂಪ್ನಿ ಮೇಲೆ ಡಿಫ್ರೆಂಟ್, ಇದು ಕಂಪ್ನಿ ಮೇಲೆ ರೇಟ್ ಇರುತ್ತೆ.
ಹ್ಞೂ ಹ್ಞೂ ರೇಟ್ ಇರುತ್ತೆ.
ಹಾಂ ಮೇಡಮ್, ಯಾವುದು ಕಂಪ್ನಿ ಬೇಕಾ ಎಲ್ಲ ಕೊಡ್ತೀನಿ ಕಂಪ್ನಿ.
ಓಕೆ. ಇದು?
ಇದು hair spray madam, guest B company, FC, ಬೆರಿನಾ ಎಲ್ಲ ಕಂಪ್ನಿದು ಇದೆ.
ಹ್ಞೂ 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 ಓಕೆ.
ಇದು ಲೇಡೀಸ್ದು ಹಿಂಗೆ ಯಾಡ್ಲಿ.
ಹಾಂ ಹಾಂ
ಆಮೇಲೆ ಚಿಕ್ಕದು ಬೇಕಂದ್ರೆ ಇದು ಮಿನಿ ಬರುತ್ತೆ. ಫಾಗ್ ಓಸಮ್, ಇಂಗೇಜ್, ಪಾರ್ಕೆಂಡಿಯೋ, ಫಾಗ್, ಜೆಂಟ್ಸ್, ಲೇಡೀಸ್ ಎಲ್ಲ ಸಿಗುತ್ತೆ ಮೇಡಮ್.
ಹ್ಞೂ ಹ್ಞೂ ಓಕೆ ಓಕೆ.
ಇದು perfume deo madam, ladies, gents, car spray ಎಲ್ಲ.
Okay. Perfumes friends ಇದು.
ಇದು ಪರ್ಫ್ಯೂಮು.
ಇದೆಲ್ಲ ಪರ್ಫ್ಯೂಮ್ಸು. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸು ಸರ್
ಸ್ಟಾರ್ಟಿಂಗ್ ಕೆಳಗೆ ಆಗಲ್ಲ ಮೇಡಮ್, ಎಲ್ಲ ಕಂಪ್ನಿ ಮೇಲೆ.
ಕಂಪ್ನಿದು? ಓಕೆ, ನೋಡಿ, ಇದೆಲ್ಲ ಕಂಪ್ನಿ ಐಟಮ್ಸು.
ಹಾಂ ಮೇಡಮ್,
ಸೊ ಅದ್ರ ಮೇಲೆ ಪ್ರೈಸ್ ಇರುತ್ತೆ. ನೀವು ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ಪ್ರೈಸ್ ಗೊತ್ತಾಗುತ್ತೆ. ಜೆನ್ಯೂನ್ ಆಗಿ ತೊಗೊಂಡೇ ತೊಗೋತೀವಿ ಅಂತ ಯಾರಾದರೂ ಇದ್ದರೆ ಇವ್ರಿಗೆ ಕಾಲ್ ಮಾಡಿ. ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಲ್ ಮಾಡಿದ್ರೆ ಅವ್ರು ನಿಮಗೆ ಡೀಟೇಲ್ ಹೇಳ್ತಾರೆ ಫ್ರೆಂಡ್ಸ್. ನೋಡಿ, ಎಲ್ಲ ಥರ ಶಾಂಪು ಕೂಡ ಸಿಗುತ್ತೆ. Perfumes, brushes, buff, double side gums, ನೋಡಿ ಈ ಥರ ಬ್ರಷ್ಷು ಎಲ್ಲ ಸಿಗತ್ತೆ. ಪಿನ್ಸ್ ಕೂಡ ಸಿಗುತ್ತೆ ನೋಡಿ. ಇದು ಬಿಗ್ ಸೈಜ್ ಪಿನ್ನು. ಇದು ಪ್ಯಾಕೆಟ್ ಎಷ್ಟು ಸರ್?
ಯಾವುದು ಪ್ಯಾಕೇಜ್ 150 ಪ್ಯಾಕೆಟ್ ಪೂರ್ತಿ.
ಓಕೆ, ಇದು 150 ಅಂತ ಪ್ಯಾಕೆಟ್ ನೋಡಿ, ಆರಾಮಾಗಿ ತೊಗೋಬೋದು. ಬಿಗ್ ಸೈಜು, ತುಂಬ ಥಿಕ್ನೆಸ್ ಇದೆ ಪಿನ್ಸು, ಕ್ವಾಲಿಟಿ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಗ್ಲೌಸ್ ಇದು?
Hand gloves.
Okay, ನೋಡಿ ಇದು ಹ್ಯಾಂಡ್ ಗ್ಲೌಸು. ಇದು ಕೂಡ ಗ್ಲೌಸಲ್ಲೂ ಬೇರೆ ಬೇರೆ ಡಿಫ್ರೆಂಟ್ ಇದೆ ಫ್ರೆಂಡ್ಸ್. ಇದು ಕಾಟನ್ನು, ಅದರಲ್ಲೇ ಸ್ವಲ್ಪ ಇದು ಏನಿದು?
ಇದು ಬಲೂನ್ಸ್.
ಬಲೂನಾ ಇದು?
ಹಾಂ,
ಓಕೆ, ನೋಡಿ ಈ ಥರ ಟೇಪ್ ಸಿಗತ್ತೆ. ಇದು ಏನಕ್ಕೆ ಯೂಸ್ ಆಗುತ್ತೆ?
ಇದು ಕರಮಣಿ,
ಓಕೆ, ತಾಳಿಗೆ ಪೋಣಿಸ್ಕೊಳ್ಳೋದಕ್ಕೆ ಏನಕ್ಕಾದರೂ ಬೇಕಾಗತ್ತೇನೋ. ಕರಿಮಣಿ ಅಂತೆ ನೋಡಿ, ಈ ಥರ ಬರುತ್ತೆ.
ಬ್ಲ್ಯಾಕ್, ಗೋಲ್ಡ್,
ಬ್ಲ್ಯಾಕಲ್ಲೂ ಸಿಗತ್ತೆ, ಗೋಲ್ಡ್ ಕಲರ್ ಸಿಗತ್ತೆ ನೋಡಿ. ಇದೆಲ್ಲ ಸಿಗತ್ತೆ, ಕೂಮ್ ಸಿಗತ್ತೆ, ಪೌಡರು, ಲ್ಯಾಕ್ಮೀಲಿ ನೋಡಿ,
ಆಮೇಲೆ Lakme compact foundation,
foundation ಎಲ್ಲ ಸಿಗುತ್ತೆ ನೋಡಿ ಈ ಥರ.
rose powder,
ತುಂಬ ಇದೆ. ಇದೆಲ್ಲ Rose water ನೋಡಿ, ಇದು ರೋಸ್ ವಾಟರು.
rose water Dabur.
ಎಲ್ಲ ಲೋ ಪ್ರೈಸಿಂದ ಸಿಗುತ್ತೆ ಫ್ರೆಂಡ್ಸ್. ನಿಮಗೆ ಯಾವ ಪ್ರೈಸ್ ಬೇಕೋ ತೊಗೊಂಡು ಹೋಗ್ಬೋದು. ಬಂದು ಶಾಪಿಗೆ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ. ಬಟ್ ಪ್ರೈಸ್ ಹೇಳೋಕ್ಕಾಗಲ್ಲ, ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಪ್ರೈಸ್ ಹೇಳ್ತಿಲ್ಲ ಫ್ರೆಂಡ್ಸ್. ನೋಡಿ ಇದೆಲ್ಲ ಹೇರ್ ಆಯಿಲಾ?
ಇದು ಹೇರ್ ಆಯಿಲ್.
ಓಕೆ.
ಇದೆಲ್ಲ ಎಲ್ಲ ಕಂಪನಿ ಬೇರೆ ಬೇರೆ ಇದೆ.
ಹ್ಞೂ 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 ಓಕೆ, ಎಲ್ಲ ಥರ ಸಿಗತ್ತೆ, ಎಲ್ಲ ಥರ ಆಯಿಲ್ ಕೂಡ ಸಿಗತ್ತೆ ನಿಮಗೆ ಒಂದೇ ಶಾಪಲ್ಲಿ.
ಇಂದುಲೇಖ, ಕೇಶ್ ಕಿಂಗ, ಪಾಸ್ಮೋಲ್, ಬಜಾಜ್, ಅಶ್ವಿನಿ
ತುಂಬ ನೋಡ್ತಾ ಇರ್ಬೋದು ನೋಡಿ. ಇಲ್ಲಿ ಕೂಡ ರೋಸ್ ವಾಟರಲ್ಲೇ ತುಂಬ ಡಿಫ್ರೆಂಟ್ ಇದೆ. ಮತ್ತು ಹೇರ್ ಡೈ ಕೂಡ 10 minute shampoo, rich cream ಸಿಗತ್ತೆ, ಗಿಫ್ಟ್ ಕವರ್ ಸಿಗುತ್ತೆ ನೋಡಿ, packing cover, gift packing cover, powders.
ಎಲ್ಲ ಪೌಡರ್ ಸಿಗುತ್ತೆ, ಎಲ್ಲ ವೆರೈಟಿ.
ನೋಡಿ ಇದೇನು ಪಾಂಡ್ಸಾ?
One super light gel, moisturiser,
Okay, moisturiser cream ಇದು ನೋಡಿ, ನೋಡ್ತಾ ಇರ್ಬೋದು ನೀವು, ತುಂಬ ಇದೆ ಕಲೆಕ್ಷನ್ಸು.
ಇದು ಕ್ರೀಮ್ ಇದೆ.
ಕ್ರೀಮ್ ಕೂಡ ಸಿಗುತ್ತೆ, ಫೇರ್ ಆ್ಯಂಡ್ ಹ್ಯಾಂಡ್ಸಮು, ಲೇಡೀಸ್ಗೂ ಸಿಗುತ್ತೆ, ಜೆಂಟ್ಸ್ಗೂ ಸಿಗುತ್ತೆ ಫ್ರೆಂಡ್ಸ್.
Fair Lovely, Lakme,
ನೋಡಿ ನಿಮಗೆ ಯಾವುದು ಬೇಕು ಎಲ್ಲ ಸಿಗುತ್ತೆ. ರೀಸೆಲ್ಲರ್ಸ್ಗೆ ತುಂಬ ಚೆನ್ನಾಗಿದೆ ಶಾಪು. ಲೋ ಪ್ರೈಸಿಂದ ಹೈ ಪ್ರೈಸ್ವರೆಗೂ ಸಿಗುತ್ತೆ. ಇದೆಲ್ಲ ಫೇಸು.
every film mask, face wash ಎಲ್ಲ ಇದೆ.
okay, ಇದೆಲ್ಲ ಫೇಸ್ ವಾಶ್ ಕೂಡ ನಿಮಗೆ ಡಿಫ್ರೆಂಟ್ ಬೇರೆ ಬೇರೆ ಕ್ವಾಲಿಟೀಲಿ ಮತ್ತು ಬೇರೆ ಬೇರೆ ಕಂಪ್ನಿನಲ್ಲಿ ಸಿಗ್ತಾ ಹೋಗುತ್ತೆ.
ಫೇಸ್ ವಾಶ್ ಎಲ್ಲ ಐಟಮ್.
ಸಂತೂರ್ ಸೋಪ್ ಕೂಡ ಸಿಗುತ್ತೆ.
ಇದು ಬರೀ ಸ್ಯಾಂಪಲ್ ತೋರಿಸ್ತಾ ಇದೆ.
ಓಕೆ, ಸ್ಯಾಂಪಲ್ಗಷ್ಟೇ ತೋರಿಸ್ತಾ ಇದ್ದೀವಿ, ತುಂಬ ಸ್ಟಾಕ್ ಇದೆ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀವಿ ನೋಡಿ. ಇದೆಲ್ಲ ಸಿಗುತ್ತೆ. ರೀಸೆಲ್ಲರ್ಸ್ ಇದ್ದರೆ ಶಾಪಿಗೆ ಬಂದು ವಿಸಿಟ್ ಮಾಡಿ ಆರಾಮಾಗಿ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಕೊರಿಯರ್ ಫೆಸಿಲಿಟಿ ಕೂಡ ಕೊಡ್ತಾರೆ. ಕೂಮ್ ಬಾಕ್ಸು 180 ಅಂತೆ ನೋಡಿ, ಬಾಕ್ಸ್ ಚೆನ್ನಾಗಿದೆ. ಲಿಪ್ ಬಾಮ್ ಕೂಡ ಸಿಗುತ್ತೆ. ಕೂಂಬಲ್ಲೇ ನಿಮಗೆ ತುಂಬ ಸಿಗುತ್ತೆ ನೋಡಿ. ರೀಸೆಲ್ಲರ್ಸ್ಗೆ ಯಾರಾದರೂ ಶಾಪ್ ಇಡಬೇಕು ಅಂದರೆ ಈ ಥರ ಹೋಲ್ಸೇಲಲ್ಲಿ ತೊಗೊಂಡು ಹೋಗ್ಬೋದು. ಯಾವ ಥರ ಬೇಕಾದರೂ ತೊಗೊಂಡು ಹೋಗ್ಬೋದು ನೋಡಿ. ತುಂಬ ಐಟಮ್ಸ್ ಇದೆ ಫ್ರೆಂಡ್ಸ್. ಇದು ಸೆಂಟ್, ಇದು ಪ್ಯಾರಿಸ್, ಚೆನ್ನಾಗಿದೆ. ಬೇರೆ ಬೇರೆ ಕ್ವಾಲಿಟಿ ಕಂಪ್ನಿ ಮೇಲೆ ನಿಮಗೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ. ಪ್ರೈಸ್ ಮೆನ್ಷನ್ ಮಾಡಿರೋದಿಲ್ಲ ಇದರಲ್ಲಿ. ಏನಾದರೂ ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ, ಅವರೇ ನಿಮಗೆ ಹೇಳ್ತಾರೆ ಅದು ಏನೇನು ಪ್ರೈಸ್ ಇದೆ, ಎಷ್ಟು ತೊಗೋಬೇಕು ಏನು ಅಂತ. ನೋಡಿ ಎಲ್ಲ ಥರ ಸಿಗುತ್ತೆ, ಶೇವಿಂಗ್ ಕೂಡ ಸಿಗುತ್ತೆ. ಇದೇನು ಸರ್?